ರೈತರ ಜಮೀನುಗಳಿಗೆ ವಿಷ ಉಣಿಸುತ್ತಿರುವಂತಹ ಮಾಜಿ ಸಚಿವ, ಸಕ್ಕರೆ ಕಾರ್ಖಾನೆಯ ತ್ಯಾಜ್ಯ ನೀರು ರೈತರ ಜಮೀನು ಪಾಲಾಗ್ತಾ ಇದೆ. ಮಾಜಿ ಸಚಿವ ಶ್ರೀಮಂತ ಪಾಟೀಲ್ ಒಡೆತನದ ಸಕ್ಕರೆ ಕಾರ್ಖಾನೆಯ ಒಂದು ತ್ಯಾಜ್ಯ ನೀರು ರೈತರ ಜಮೀನು ಪಾಲಾಗ್ತಾ ಇದೆ. ಸಕ್ಕರೆ ಕಾರ್ಖಾನೆಯ ವಿರುದ್ಧ ರೈತರು ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಸಿದ್ದೇವಾಡಿ ಗ್ರಾಮದ ರೈತರಿಂದ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. BELAGAVI ಜಿಲ್ಲೆಯ ಅಥಣಿ ತಾಲೂಕಿನ ಸಿದ್ದೇವಾಡಿ ಗ್ರಾಮ ವಿಷಪೂರಿತವಾದಂತಹ ಒಂದು ಕಲುಷಿತ ನೀರನ್ನ ಟ್ಯಾಂಕರ್ ಬಳಸಿ ಕಾಲುವೆಗಳಿಗೆ ಬಿಡುತ್ತಿರುವಂತಹ ಆರೋಪದ ಹಿನ್ನೆಲೆ ರೈತರು ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ವಿಷಪೂರಿತ ನೀರಿನಿಂದಾಗಿ ಫಲವತ್ತತೆ ಕಳೆದುಕೊಳ್ತಾ ಇದೆ ಭೂಮಿ. ಹಳ್ಳಗಳ ಮುಖಾಂತರ ರೈತರ ಜಮೀನುಗಳಿಗೆ ಈ ಒಂದು ವಿಷಪೂರಿತವಾಗಿರುವಂತಹ ನೀರು ಸೇರ್ತಾ ಇದೆ. ಬಾವಿ ನೀರೆಲ್ಲವೂ ಕೂಡ ಕಪ್ಪು ವರ್ಣಕ್ಕೆ ತಿರುಗಿದೆ. ಬೋರ್ವೆಲ್ಗಳ ನೀರು ಕೂಡ ಕಪ್ಪು ಬಣ್ಣಕ್ಕೆ ತಿರುಗಿಬಿಟ್ಟಿದೆ. ಜಾನುವಾರುಗಳಿಗೂ ಕೂಡ ಕುಡಿಯೋದಕ್ಕೆ ನೀರು ಅದು ಯೋಗ್ಯವಾಗಿಲ್ಲ. ಶ್ರೀಮಂತ ಪಾಟೀಲ್ ಒಡೆತನದ ಸಕ್ಕರೆ ಕಾರ್ಖಾನೆ ವಿರುದ್ಧ ಈ ರೀತಿಯಾಗಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಲುಷಿತ ನೀರನ್ನ ತಡೆಯಲು ಕ್ರಮ ಕೈಗೊಳ್ಳುವಂತೆ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ರೈತರ ಜಮೀನುಗಳಿಗೆ ವಿಷ ಉಣಿಸ್ತಾ ಇದೆ ಮಾಜಿ ಸಚಿವ ಅಂತ ಹೇಳಿದ್ರೆ ಸಕ್ಕರೆ ಕಾರ್ಖಾನೆ ಇದೆ. ಆ ಒಂದು ಸಕ್ಕರೆ ಕಾರ್ಖಾನೆಯ ತ್ಯಾಜ್ಯ ನೀರನ್ನ ರೈತರ ಜಮೀನುಗಳಿಗೆ ಬಿಡ್ಲಾಗ್ತಾ ಇದೆ. ಇದು ಮಾಜಿ ಸಚಿವ ಶ್ರೀಮಂತ ಪಾಟೀಲ್ ಒಡೆತನದ ಒಂದು ಸಕ್ಕರೆ ಕಾರ್ಖಾನೆ ಆಗಿತ್ತು. ಸೊ ಈ ಒಂದು ಸಕ್ಕರೆ ಕಾರ್ಖಾನೆಯಿಂದ ತ್ಯಾಜ್ಯ ನೀರನ್ನೆಲ್ಲವೂ ಕೂಡ ರೈತರ ಜಮೀನಿಗೆ ಬಿಡ್ಲಾಗ್ತಾ ಇದೆ. ಇದರಿಂದಾಗಿ ಅಲ್ಲಿ ಎಲ್ಲಾ ಒಂದು ನೀರು ಅಂತ ಹೇಳಿದ್ರೆ ಬಾವಿಯಲ್ಲಿರುವಂತಹ ನೀರು ಕಪ್ಪು ಬಣ್ಣಕ್ಕೆ ತಿರುಗಿಬಿಟ್ಟಿದೆ. ಬೋರ್ವೆಲ್ ನೀರು ಕೂಡ ಕಪ್ಪು ಬಣ್ಣಕ್ಕೆ ತಿರುಗಿಬಿಟ್ಟಿದೆ. ಜಾನುವಾರುಗಳಿಗೊಂದು ನೀರನ್ನ ಕೊಡೋಣ ಅಂತ ಹೇಳಿದ್ರೆ ಅದು ಕೂಡ ಆ ಜಾನುವಾರುಗಳಿಗೂ ಕೂಡ ಕುಡಿಯೋದಕ್ಕೆ ಯೋಗ್ಯವಲ್ಲದ ನೀರಾಗ್ಬಿಟ್ಟಿದೆ. ಈ ಒಂದು ಶ್ರೀಮಂತ ಪಾಟೀಲ್ ಒಡೆತನದ ಸಕ್ಕರೆ ಕಾರ್ಖಾನೆ ವಿರುದ್ಧ ಈ ರೀತಿಯಾಗಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ದೃಶ್ಯಗಳಲ್ಲಿ ಈಗ ಗಮನಿಸ್ತಾ ಇರ್ಬೋದು, ಆ ಒಂದು ಸಕ್ಕರೆ ಕಾರ್ಖಾನೆಯಿಂದ ತ್ಯಾಜ್ಯ ನೀರನ್ನ ಜಮೀನುಗಳಿಗೆ ಬಿಡ್ಲಾಗ್ತಾ ಇದೆ. ವಿಷಪೂರಿತವಾಗಿರುವಂತಹ ನೀರಾಗಿದೆ. ಅದನ್ನ ಕುಡಿಯೋದಕ್ಕೆ ಅದು ಯೋಗ್ಯವಾಗಿಲ್ಲ, ಜಾನುವಾರುಗಳಿಗೆ ನೀಡೋದಕ್ಕೆ ಯೋಗ್ಯವಲ್ಲದ ನೀರು. ಇದರಿಂದಾಗಿ ಅಲ್ಲಿ ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಜಮೀನಿನಲ್ಲಿ ಒಂದು ಫಸಲುಗಳಿಗೂ ಕೂಡ ತೊಂದರೆ ಆಗ್ತಾ ಇದೆ. ಅಲ್ಲಿ ಬೆಳೆದಿರುವಂತಹ ಬೆಳೆಗಳಿಗೆ ತೊಂದರೆ ಆಗ್ತಾ ಇದೆ. ಆ ನೀರೆಲ್ಲ ವಿಷಪೂರಿತವಾಗಿರುವಂತಹ ನೀರು. ಕಾರ್ಖಾನೆಯಿಂದ ಆ ನೀರನ್ನ ಡೈರೆಕ್ಟ್ ಆಗಿ ಜಮೀನುಗಳಿಗೆ ಬಿಡ್ಲಾಗ್ತಾ ಇದೆ. ಈ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗತ್ತೆ. ಸರ್ಕಾರ ಕಾರ್ಖಾನೆಯ ವಿರುದ್ಧ ರೈತರು ಒಂದು ಗಂಭೀರವಾದಂತಹ ಆರೋಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ವಿಷಪೂರಿತ ನೀರಿನಿಂದಾಗಿ ಆ ಫಲವತ್ತತೆಯನ್ನ ಕಳೆದುಕೊಳ್ತಾ ಇದೆ ಭೂಮಿ.
ಎಲ್ಲವೂ ಕೂಡ ಅಲ್ಲಿ ವಿಷಪೂರಿತವಾಗಿರುತ್ತೆ, ರಾಸಾಯನಿಕ ಎಲ್ಲ ತುಂಬ್ಕೊಂಡ್ಬಿಡುತ್ತೆ. ಇದರಿಂದ ಆ ಜಮೀನಿನಲ್ಲಿರುವಂತಹ ಫಲವತ್ತತೆ ಎಲ್ಲವೂ ಕೂಡ ಕಳೆದುಕೊಳ್ಬೇಕಾಗತ್ತೆ. ಅಲ್ಲಿ ಚೆನ್ನಾಗಿ ಫಸಲು ಕೂಡ ಬರೋದಿಲ್ಲ, ಬೆಳೆದಿರುವಂತಹ ಬೆಳೆ ಕೂಡ ಚೆನ್ನಾಗಿ ಅಲ್ಲಿ ಆಗೋದಿಲ್ಲ. ಆ ಒಂದು ಜಾನುವಾರುಗಳಿಗೆ ಏನಾದ್ರೂ ನೀರನ್ನ ಕೊಡೋಣ ಅಂತ ಹೇಳಿದ್ರೆ ಆ ನೀರು ಕೂಡ ಅಲ್ಲಿ ಕಲುಷಿತಗೊಂಡಿರುವಂಥದ್ದು, ವಿಷಪೂರಿತಗೊಂಡಿರುವಂಥದ್ದು. ಅದನ್ನ ಹೇಗೆ ಕೊಡೋದಕ್ಕೆ ಸಾಧ್ಯ ಆಗತ್ತೆ ಜಾನುವಾರುಗಳಿಗೆ? ಈ ಹಿನ್ನೆಲೆಯಲ್ಲಿ ಆ ಕಲುಷಿತ ನೀರನ್ನ ತಡೆಯಲು ಕ್ರಮ ಕೈಗೊಳ್ಳುವಂತೆ ರೈತರು ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ.
ಬಿಡತ್ತಾರ ಕೆನಾಲ್ದಾಗ ರೀ. ಇಲ್ಲಿ ಹಳಗೊಟ್ಟು ಬಂದ ಮನುಷ್ಯಾಗ ಹಾಯಾಕು ಬರ್ವತ್ತು, ನಾವು ನೀರು ಕುಡಿಯವಲ್ಲು, ನೀರು ಕೆಟ್ಟವು.
ಹಾಂ ರೀ.
ಮತ್ತು ಅಲ್ಲಿ ಕೆಂಪಡೆ ಪಟ್ಟಿ ತುಂಬ್ಕೊಂಡ್ ಬರ್ತಾರೋ, ಮಡಿಗೊಟ್ಟು ಸುರ್ತನತ್ತಾರೋ, ಇಲ್ಲಿ ಹಳದಾಗ ಸುರಿ ಹೊಂಟಾರು.
ಸಂಘದ ರೈತ ಸಂಘದ ದಿಂದ ಇದು ಕೆನಾಲ್ ನೀರು ಬರೋದು ನಮ್ಮಿಂದಲೇ.
ಅವ್ರನ್ನ ಶ್ರೀಮಂತ ಪಾಟೀಲ್ ಅದಾರ ಖರೆ ರೀ. ಅವ್ರು ತುಂಬ್ಕೊಂಡ ಎಲ್ಲಿ ಹೋಗಿ ಸುರು ಹತ್ತಾರೋ, ಇಲ್ಲಿ ಹಳದಾಗ ನೀರು ಕುಡಿ ನೀರನ್ನ ಸುರತ್ತಾರ ತಂದು.
ಅವತ್ತು ದಣಿಗೆ ಮಾಡಿದ್ದೀರಲ್ಲ.
ಟ್ರಕ್ ಡ್ರೈವರ್ಗಳು ರೀ.
ಹಾಂ, ಟ್ರಕ್ ಡ್ರೈವರ್.
ಎಷ್ಟು ವರ್ಷ ಆತ್ರಿ ಇದೇ ಥರ ಸಮಸ್ಯೆ ಆಯ್ತು ನಿಮ್ಗೆ?
ಇದು ಏನ್ರಿ 2-3 ವರ್ಷ ಆತ್ ಖರೆ ರೀ. ಈ ವರ್ಷ ರೀ ಭಾಳ ಬಿಟ್ಟಾರ.
ಈ ವರ್ಷ ಭಾಳ ಬಿಟ್ಟಾರ ರೀ.
ನಮಗೆ ನೀರು ಚಲೋ ನೀರು ಅದ ಬರುವಂಗೆ ಮಾಡ್ರಿ, ಕುಡಿಯಾಕ ನೀರು ಬರುವಲ್ಲ ಇಲ್ಲಿ.
Kempwad sugar factory Athani sugars ಲಿಮಿಟೆಡ್ನ ಒಂದು ಕರ್ಮಕಾಂಡ ತಾವು ನೋಡಬೇಕು. ಯಾಕಂದರೆ ಮಳ್ಳಿ ನೀರನ್ನು ಈ ಕೆನಾಲ್ ಮುಖಾಂತರ ಪ್ರತಿ ತೋಟಕ್ಕೆ ಹೀಗೆ ಬಿಡ್ತಾ ಇದ್ದಾರೆ. ಇದರನ್ನು ಯಾರು ಕೇಳೋರು ಹೇಳೋರು ಯಾರೂ ಇಲ್ಲ. ಯಾಕೆಂದರೆ ತಮ್ಮ ಹಣದ ದರ್ಪದಿಂದ ತಾವು ಏನು ಮಾಡಿದರೂ ನಡಿಬೋದು ಅಂತ ಈಗ 1000 ವರ್ಷದಿಂದ ಈ ಚೌಗ್ಲಾ ತೋಟ ಮತ್ತು ಮಗ್ದುಮ್ ತೋಟ ನಾವೆಲ್ಲ ಬಾಂಧವ್ಯದಿಂದ ಬಂದಿದ್ದೇವೆ. ಆದರೆ ಈಗ ತಾವು ನೋಡ್ತಾ ಇದ್ದೀರಿ, ನಮ್ಮ ಹೊಲವನ್ನು ಎಲ್ಲ ಕುಡಿಲಿಕ್ಕೆ ನೀರು ಎಲ್ಲ ಹಾಳು ಮಾಡಿ ಈಗ
ಕುಡ್ಲಕ್ ನೀರು ಬರೋದು.
ಈ ಕಡೆ ಮಾತಾಡ್ರಿ.
ಈ ಥರ ಮಾಡಿದ್ದಾರೆ.
ಹಾಂ.
ಯಾಕಂದರೆ ಜೀವನ ನಡಿಬೇಕಾದ್ರೆ ನೀರು ಮುಖ್ಯ, ಹವಾ ಮುಖ್ಯ ಮತ್ತು ಊಟ ಮುಖ್ಯ. ಆದರೆ ಇಲ್ಲಿ ಒಂದು ನಮ್ಮ ಏನು ಬೇಸಿಕ್ ನೀಡ್ಸ್ ಇರ್ತದೆ ಅದನ್ನು ಕಿತ್ಕೊಳ್ಳುವ ಮುಖಾಂತರ ನಮಗೆ ಸಾಕಷ್ಟು ತೊಂದರೆಯನ್ನು ನೀಡ್ತಾ ಇದ್ದಾರೆ. ಯಾರೂ ಇಲ್ಲಿ ಪರಿಸರ ಮಾಲಿನ್ಯದವರು ಯಾರೂ ಹಾಯ್ತಾ ಇಲ್ಲ. ಯಾಕೆಂದರೆ ಜನಪ್ರತಿನಿಧಿಗಳ ಒಂದು ವಹಿವಾಟು ಅವರಲ್ಲಿ ಇರ್ತಾ ಇದೆ. ಅದಕ್ಕೆ ಎಲ್ಲ ಪಾರ್ಟಿಯವರು ತಮ್ಮ ತಮ್ಮ ಒಂದೊಂದು ಫ್ಯಾಕ್ಟ್ರಿ ತೆಗೆದುಕೊಂಡು ರೈತರನ್ನು ಹೀಗೆ ಹಾಳು ಮಾಡ್ತಾ ಇದ್ದಾರೆ. ತಾವು ನೋಡಬೇಕು. ಇದನ್ನು ನಾವು ಮುಂದೆ ರಾಜ್ಯ ಅಧ್ಯಕ್ಷರಿಗೆ ಚುನ್ನಪ್ಪ ಪೂಜಾರಿ ಸರ್ ಅವರಿಗೆ ನಾವು ಕರೆದು ಮತ್ತೆ ಇದನ್ನು ನಿಲ್ಲಿಸದಿದ್ರೆ ನಾವು ಮತ್ತೆ ಉಗ್ರ ಹೋರಾಟವನ್ನು ಈ ಸಿದ್ದೇವಾಡಿ ಗ್ರಾಮದಲ್ಲಿ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳ್ಕೊಡ್ತೀವಿ.
ಸಮಸ್ಯೆ ಏನಂದ್ರೆ ಇಲ್ಲಿ ಸರ್ ಒಂದು ಫ್ಯಾಕ್ಟ್ರಿ ಐತ್ರಿ ಕೆಂಪಾಡೋದು. ಅವರು ಮಳೆ ನೀರು ಬಿಡ್ಲತ್ತಾರ್ರಿ, ಕಂಟಿನ್ಯೂ ಹಳದಾಗ ಬಿಡ್ತಾರೋ ಏನ ಸರ್ಕಾರಿ ಕಿನಾಲ್ ಐತಲ್ರಿ ಅದ್ರಾಗ ಬಿಡ್ಲತ್ತಾರೋ. ಈ ಕಿನಾಲ್ದ ಹಳಿ ಕೂಡಿ ಸರ ಎಲ್ಲಾ ನೀರು ಕೊಳಕಾಗಿ ಬಿಟ್ಟಾವ್ರಿ. ನಮಗ ನಡೆದಾಡುವಾಗ ಇಲ್ಲಿಂದ ನೀವು ಒಂದ್ ಸ್ವಲ್ಪ ಹಾದ ಹೋದ್ರಪ್ಪ ಅಂದ್ರ ಕಾಲು ಉರಿತಾವ್ರಿ, ಅಷ್ಟು ನಮಗೆ ಇಲ್ಲಿ ಕೊಳಕಾಗಿ ಬಿಟ್ಟಾವ್ ಸರ್ ಮಳೆ ನೀರ್ರಿ. ಇನ್ನೊಂದ್ ಏನ್ ಹೇಳ್ಬೇಕಪ್ಪ ಅಂದ್ರ ಪ್ರಾಣಿಗಳನ್ನ ತೊಳ್ಯಾಕ ಇಲ್ಲಿ ಸುತ್ತಮುತ್ತಿನ ಸ್ವಲ್ಪ ಜನ ಬರ್ತಾರ್ರಿ, ಪ್ರಾಣಿಗಳನ್ನ ತೊಳ್ಕೊಳಕ ವೆಹಿಕಲ್ ತೊಳ್ಕೊಳಕೆಲ್ಲ ಬರ್ತಾರ್ರಿ. ಆ ಪ್ರಾಣಿಗಳಿಗೆ ಸಹಿತ ರೋಗಗಳು ಬರ್ತಾವ್ರಿ ಈ ನೀರ್ ನಡೆಯೋದ್ರಿಂದ. ಇನ್ನೊಂದು ಮೇಜರ್ ಏನಂದ್ರ ಸರ್, ಈ ನೀರ ನಮ್ ಹೊಲದಾಗ ಹೊಂಟಾವ್ರಿ. ಹೊಲದಾನ ಬೆಳೆ ಸರ್ ಎಲ್ಲಾ ನಾಶ ಆಗ್ಯಾವ್ರಿ.
ಆ ಫ್ಯಾಕ್ಟ್ರಿ ಅವರಿಗೆ ಸ್ವಲ್ಪ ನೀವು ಕ್ರಮ ಕೈಗೊಂಡ್ರೆ ಏನ್ರಿ ಆಕೈತ್ರಿ, ಅವ್ರಿಗೊಂದು ನಮ್ ಕಡೆ ಧಿಕ್ಕಾರ ಐತಿ ಸರ್.
ಇನ್ನು ಮಾಜಿ ಸಚಿವ ಶ್ರೀಮಂತ ಪಾಟೀಲ ಒಡೆತನದ ಈ ಒಂದು ಸಕ್ಕರೆ ಕಾರ್ಖಾನೆಯಿಂದ ವಿಷಪೂರಿತವಾಗಿರುವಂತಹ ನೀರನ್ನ ತಮ್ಮ ಪಕ್ಕದ ಜಮೀನುಗಳಿಗೆ ಬಿಡ್ಲಾಗ್ತಾ ಇದೆ. ಇದರಿಂದಾಗಿ ಯಾವುದೇ ರೀತಿಯಾಗಿರುವಂತಹ ಒಂದು ಕೆಲಸಕ್ಕೆ ಬಾರದಂತಹ ನೀರನ್ನ ಅಲ್ಲಿ ಬಿಡ್ತಾ ಇದ್ದಾರೆ. ಇದರಿಂದ ನಮಗೆ ತೊಂದರೆಗಳಾಗ್ತಾ ಇದೆ. ಯಾವುದೇ ಒಂದು ಜಾನುವಾರುಗಳಿಗೆ ಕೊಡೋದಕ್ಕೂ ಕೂಡ ಆಗೋದಿಲ್ಲ, ಯಾವುದಕ್ಕೂ ಕೂಡ ಆಗೋದಿಲ್ಲ. ಆ ನೀರೆಲ್ಲವೂ ಕೂಡ ಅಲ್ಲಿ ಬಾವಿಯಿಂದ ನೀರು ಕುಡಿಯೋಣ ಅಂತ ಹೇಳಿದ್ರೆ ಆ ನೀರು ಕೂಡ ಅಲ್ಲಿ ಸೇರ್ಕೊಂಡ್ಬಿಟ್ಟು ಕಪ್ಪಗಾಗ್ಬಿಟ್ಟಿದೆ, ಅದು ಕೂಡ ವಿಷಪೂರಿತವಾಗ್ಬಿಟ್ಟಿದೆ. ಬೋರ್ವೆಲ್ಗಳ ನೀರು ಕೂಡ ಹಾಳಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಎಲ್ಲ ಒಂದು ವಿಷಪೂರಿತ ನೀರಿನಿಂದಾಗಿ ಆ ಭೂಮಿಯಲ್ಲಿ ಇರುವಂತಹ ಒಂದು ಏನು ಬೆಳೆಗಳನ್ನ ಬೆಳೆದಿರ್ತಾರೋ ಅದೆಲ್ಲವೂ ಕೂಡ ಒಂದು ಏನು ಸರಿಯಾದಂತಹ ಬೆಳೆಯನ್ನ ಕೊಡೋದಕ್ಕೆ ಆಗ್ತಾ ಇಲ್ಲ. ಹಾಗೆ ಫಲವತ್ತತೆಯನ್ನ ಆ ಭೂಮಿ ಕಳೆದುಕೊಂಡ್ಬಿಟ್ಟಿದೆ. ಈ ರೀತಿಯಾಗಿರುವಂತಹ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಲ್ಲಿನ ರೈತರು. ಅದರಿಂದವಾಗಿ ಕಲುಷಿತವಾಗಿರುವಂತಹ ನೀರನ್ನ ತಡೆಯಲು ಕ್ರಮ ಕೈಗೊಳ್ಳುವಂತೆ ರೈತರು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.